ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ಗೆ ಮತ್ತೆ ಮರಳಿದ್ದಾರೆ ನಮ್ಮ ನವರಂಗಿ ನಾಟಕ ಆಡುವಂಥ ಚೈತ್ರ ಕುಂದಾಪುರ ಅವರು. ಸೊ ಇವಾಗ ತಾನೇ ಒಂದು ಪ್ರೊಮೋ ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ಚೈತ್ರ ಅವರು ಬಿಗ್ ಬಾಸ್ ಮನೆ ಒಳಗೆ ಹಾಸ್ಪಿಟಲಿಂದ ಹೊರಗಡೆ ಬ ಒಳಗಡೆ ಬಂದಿದ್ದಾರೆ. ಸೊ ಇಲ್ಲಿ ಬಂದು ಹೊರಗಡೆ ನಡೆದಿರುವಂಥ ಕೆಲವೊಂದು ವಿಷಯಗಳು ಜೊತೆಗೆ ಹೊರಗಡೆ ಇರುವಂಥ ವಾತಾವರಣ ಎಲ್ಲದ ಬಗ್ಗೆ ಎಲ್ಲ ಕೆಲವೊಂದು ವಿಚಾರಗಳನ್ನು ಹಂಚ್ಕೊತಿದ್ದಾರೆ. ಮೇ ಬಿ ಅವರನ್ನು ಈ ಏನು ಕುಂಬಳಕೋಡಿಂದ ಮುಂದೆ ರಾಮಹಳ್ಳಿ ಹತ್ರ ಏನದು ಸೆಟ್ ಹಾಕಿದ್ದಾರೆ ಬಿಗ್ ಬಾಸ್ದು, ಅಲ್ಲಿಂದ ಬೆಂಗಳೂರು ಇದಕ್ಕೆ ಕರ್ಕೊಂಡು ಬಂದಿರು ಅಂತ ಅನಿಸುತ್ತೆ. ಸೊ ಅಲ್ಲಿರುವಂಥ ವೆದರ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಅಥವಾ ತಿಳಿಸ್ತಿದ್ದಾರೆ ಮನೆ ಒಳಗಡೆ ಇರುವಂಥ ಸ್ಪರ್ಧಿಗಳಿಗೆ. ಆ್ಯಂಡ್ ಹೊರಗಡೆ ಇರುವಂಥ ಕೆಲವು ವಿಚಾರಗಳನ್ನು ಹೇಳೋ ಹಾಗಿಲ್ಲ, ಬಟ್ ಇಲ್ಲಿ ಕೆಲವು ವಿಚಾರಗಳನ್ನು ಸ್ಪರ್ಧಿಗಳ ಬಗ್ಗೆ ಅದ್ರ ಬಗ್ಗೆ ಇವ್ರ ಬಗ್ಗೆ ಹಂಚ್ಕೊತಿದ್ದಾರೆ. ಅಲ್ಲಿ ಮಂಜು ಅವರು ಸ್ವಲ್ಪ ಒಂದು ರೀತಿಯಲ್ಲಿ ಆಡ್ಕೊತಿದ್ರು. ಸೊ ರೆಕ್ಕೆ ಪಕ್ಕೆ ಅದೇನೋ ಮಾತುಗಳು ಆಡ್ತಿದ್ರು. ಬಟ್ ಅಲ್ಲಿ ಚೈತ್ರ ಅವ್ರಿಗೆ ಗೊತ್ತಿದೆ ಇಲ್ಲಿ ಬಿಗ್ ಬಾಸ್ ರೂಲ್ಸ್ಗಳನ್ನ ಬ್ರೇಕ್ ಮಾಡಬಾರ್ದು ಅಂತ. ಬಟ್ ಹೊರಗಡೆ ಹಾಗಿದೆ ಹಿಂಗಿದೆ, ಸೊ ಇನ್ನೂ ಏನೋ ರೆಕ್ಕೆ ಎರಡಾಗಿದೆ ಮೂರಾಗಿದೆ ಅಂತ ಕೆಲವು ವಿಚಾರಗಳನ್ನ ಹೇಳ್ತಾಯಿದ್ರು. ಆಮೇಲೆ ಅಲ್ಲಿ ಧನರಾಜ್ಗೆ ಏನು ಕಿವಿಗೆ ತುಂಬ್ತಿದ್ರೋ ಗೊತ್ತಿಲ್ಲ ನನಗೆ. ಅವನು ಏನಾದರೂ ಈ ಒಮ್ಮನ ಮಾತೇನಾದರೂ ಕೇಳಿದ್ರೆ ಮತ್ತೆ ಹಳ್ಳಕ್ಕೆ ಬಿದ್ದ ಅಂತ ಅವನು ಅವನು ಸ್ವಂತ ಬುದ್ಧಿ ಇಟ್ಕೊಂಡು ಏನಾದರೂ ಆಡಿದ್ರೆ ಈ ಮನೆ ಒಳಗಡೆಗೆ ಒಂದು ರೀತಿಯಲ್ಲಿ ಸರ್ವೈವ್ ಆಗ್ತಾನೆ. ಇಲ್ಲ ಅಂತಂದರೆ ಇದೇ ರೀತಿಯಲ್ಲಿ ಮತ್ತೆ ಈ ಬೇರೆಯವರಿಗೆ ಒಂದು ರೀತಿಯಲ್ಲಿ ಆಹಾರ ಆಗೋದಂತೂ ಖಡಾಖಂಡಿತವಾಗ್ಲೂ ಹೇಳ್ತೀನಿ. ಈ ಒಮ್ಮ ಹಾಸ್ಪಿಟಲ್ಗೆ ಹೋಗಿ ಬರೋದು ಬಂದು ಸುಮ್ಮನೆ ಇರೋದು ಬಿಟ್ಬಿಟ್ಟು ಹೊರಗಡೆ ವೆದರ್ ಹಂಗಿದೆ ಅಂತೆ, ಮೂರು ದಿವಸದಿಂದ ಹಿಂಗಿದೆ ಅಂತೆ. ಏನು ರಾಮಹಳ್ಳಿ ಏನೇನು ಪಾಕಿಸ್ತಾನದಲ್ಲ ಇದೆ, ಬೆಂಗಳೂರಿಂದ ಇಲ್ಲ ಅಂದ್ರೂ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಇದೆ. ಅಲ್ಲಿ ನಾರ್ಮಲಿ ಹಾಗೆ ವೆದರ್ ಇರುತ್ತೆ. ಅಲ್ಲಿ ಹೆಂಗೆ ವೆದರ್ ಇದೆ ಇಲ್ಲೂ ಹಾಗೆ ಇದೆ ಬೆಂಗಳೂರಲ್ಲಿ. ಎಂಥ ಡಿಫ್ರೆನ್ಸ್ ಇದೆಯಾ? ಅದೇನೋ ಅಲ್ಲಿ ಬೇರೆ ವೆದರ್ ಇದೆ ಅಂತೆ, ಇಲ್ಲಿ ಬೇರೆ ವೆದರ್ ಇದೆ ಅಂತೆ. ಆಮೇಲೆ ಪಿಸು ಧ್ವನಿ ಬೇರೆ ಮಾತಾಡೋದಲ್ಲಿ ಧನರಾಜ್ಗೆ ಏನೋ ಹೇಳೋ ಟೈಮಲ್ಲಿ ಸನ್ನೆ ಮಾಡಿ ಪಿಸು ಧ್ವನಿ ಮಾತಾಡುವಂಥದ್ದು. ಆಮೇಲೆ ಮೈಕ್ನ ಬೇಕು ಅಂತಲೇ ಡೌ ಮಾಡಿಕೊಂಡು ಸರಸೋವಂಥದ್ದು, ಏನು ಕೇಳಬಾರ್ದು, ಮೈಕಲ್ಲಿ ರೆಕಾರ್ಡ್ ಆಗಬಾರ್ದು ಅಂತ. ಅದು ಬಿಗ್ ಬಾಸ್ ನೋಡದೇ ಇರ್ತಾರಾ? ಬಿಗ್ ಬಾಸ್ ಸಖತ್ತಾಗಿ ವಾರ್ನಿಂಗ್ ಮಾಡಿದ್ರು, ಚೈತ್ರ ನೀವು ಪಿಸು ಧ್ವನಿಯಲ್ಲಿ ಮಾತನಾಡುತ್ತಿದ್ದೀರಿ ಅಂತ. ಮಾತಾಡಿದ್ದಾರೆ ಬಿಗ್ ಬಾಸ್ ನೋಡೋರೆ, ನಮ್ಮ ಕಣ್ಣಿಗೂ ಬಿದ್ದಿದೆ. ಇಲ್ಲ ಬಿಗ್ ಬಾಸ್ ನಾನು ಪಿಸು ಧ್ವನಿಯಲ್ಲಿ ಮಾತಾಡಿಲ್ಲ, ಸಾರಿ ಬಿಗ್ ಬಾಸ್ ಅಂತೆ. ಮಾತಾಡಿಲ್ಲ ಮೇಲೆ ಸಾರಿ ಏನು ಕೇಳಬೇಕು? ನಾನು ಮಾಡಿಲ್ಲ ಕಣೋ ಬಿಗ್ ಬಾಸ್ ಅಂತ ಹೇಳಬೇಕಾಗಿತ್ತು. ಕಣವಂತೂ ಹೇಳೋಕ್ಕಂತ ಅಷ್ಟೊಂದು ಇದಿಲ್ಲ, ಅಟ್ಲೀಸ್ಟ್ ನಾವು ಮಾಡಿಲ್ಲ ಬಿಗ್ ಬಾಸ್ ಅಂತ ಹೇಳ್ಬೋದಾಗಿತ್ತು. ಎಂಥ ಸುಳ್ಳು ಅಂತಂದರೆ ಇಂಥ ಕೆಟ್ಟ ಸುಳ್ಳು. ಹಿಂಗೆ ಮಾಡಿನೇ ಪಾಪ ಶಿಶಿರ್ಗೆ ಒಂದು ರೀತಿಯಲ್ಲಿ ತಿರ್ಗಾ ನಾಮಿನೇಟ್. ಅವನು ಅವನು ಹುಚ್ಚ, ಅವನು ನಿಜವಾಗ್ಲೂ ಹುಚ್ಚ ಅವನು ಶಿಶಿರ್, ಅವನು ನಿಜವಾಗ್ಲೂ ದಡ್ಡ. ಅವನೇ ಹೇಳ್ಕೊಂಡನಲ್ಲ ಎಂಥ ಫೂಲ್ ಅಂತ, ಫೂಲ್ ಬರ್ಕೊಂಡು ನಿಜವಾಗ್ಲೂ ಬರ್ಕೊಬೇಕು ಅವ್ನು ಫೂಲ್ ಅಂತ. ಇಂಥವಳನ್ನ ನಂಬಿದನಲ್ಲ, ನಂಬಿಟ್ಟು ಅವನು ನಾಮಿನೇಟ್ ಆಗಿ ಇವಳನ್ನ ಸೇವೆ ಮಾಡಿದ್ನಲ್ಲ, ಎಂಥ ಸುಳ್ಳುಗಾರರಿಗೆ. ಅಯ್ಯಪ್ಪ ದೇವ್ರೆ, ವರ್ಸ್ಟ್ ಅಂದ್ರೆ ವರ್ಸ್ಟ್ಗಳು. ಇವತ್ತು ಮಾತ್ರ ಅವರಿಗೆ ಖಂಡಿತವಾಗ್ಲೂ ಕಾದಿದೆ. ಚೈತ್ರ ಕುಂದಾಪುರ ಅವ್ರಿಗೆ ಇವತ್ತು ಕಿಚ್ಚನ ಕ್ಲಾಸ್ ಕಾದಿದೆ. ಅದು ಅನುಭವಿಸ್ತಾರೆ, ಅನುಭವಿಸ್ಲಿ, ನೋಡುವ ಯಾವ ರೀತಿಯಲ್ಲಿ ರುಬ್ತಾರೆ ಕಿಚ್ಚ ಸುದೀಪ್ ಸರ್ ಇವತ್ತು ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.